ಹಾಯ್ ಫ್ರೆಂಡ್ಸ್, ಈಗ ನಾವು ಮದ್ದೂರಮ್ಮನ ದೇವಸ್ಥಾನ ನೋಡಿಕೊಂಡು, ಮದ್ದೂರಲ್ಲಿ ಯಾವತ್ತೂ ನೋಡಿರಲಿಲ್ಲ, ಅದನ್ನು ನೋಡಿಕೊಂಡು ಇಲ್ಲಿ ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ ಅಂತ ತುಂಬ ಜನ ನಮ್ಮ ಮನೆ ಹತ್ರ ಇರೋರೆಲ್ಲ ಹೇಳ್ತಾ ಇದ್ರು. ಆದರೆ ಅದಕ್ಕೆ ಒಂದು ಸಲ ಹೋಗ್ಬಿಟ್ಟು ಬನ್ನಿ, ಇದು ತುಂಬ ಪುರಾತನವಾದ ದೇವಸ್ಥಾನ ಮತ್ತು ಇದು ತುಂಬ ಪವರ್ಫುಲ್ ದೇವಸ್ಥಾನ ಮತ್ತು ಮೈಸೂರು ಮಹಾರಾಜರು ಇದನ್ನು ನಿರ್ಮಿಸಿರೋದು. ತುಂಬ ಶಕ್ತಿಯುತಯುಳ್ಳ ದೇವರಿದು ದೇವಸ್ಥಾನ ಅಂತ ಹೇಳ್ತಾ ಇದ್ರು. ಇದನ್ನ ನಾವು ತುಂಬಾ ಹುಡುಕೊಂಡು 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 ನಾವು ಯೋಗ ನರಸಿಂಹಗೆ ಹೋಗಿದ್ವಿ. ಈಗ ನಾವು ಉಗ್ರ ನರಸಿಂಹ ಸ್ವಾಮಿಗೆ ಬಂದಿದ್ದೀವಿ. ಈಗ ಅವರು ಅರ್ಚಕರು ತುಂಬಾ ನಮಗೆ ಆ ದೇವರದು ಸತ್ಯ ಹೇಳಿದ್ದಾರೆ. ಅವರೇ ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿ. ಸಾಮಾನ್ಯವಾಗಿ ಯಾವ ದೇವಸ್ಥಾನದಲ್ಲೂ ನಮಗೆ ಅವಕಾಶ ಕೊಡೋದಿಲ್ಲ. ಆ ದೇವಸ್ಥಾನದ ಮಹಿಮೆಯನ್ನ ಈ ಅರ್ಚಕರು ನಮಗೆ ಆ ಮಹಿಮೆನ ಹೇಳಿದ್ದಾರೆ. ನನ್ನ ಆಸೆ ಇಷ್ಟೇ, ನೀವೆಲ್ಲರೂ ಈ ದೇವಸ್ಥಾನಕ್ಕೆ ಒಂದ್ಸಲ ಬಂದು ಹೋಗಿ. ತುಂಬ ಹತ್ರದಲ್ಲೇ ಇದೆ ಮದ್ದೂರು ಅನ್ನೋದು, ನಮಗೆ ಏನು ದೂರ ಇಲ್ಲ. ಒಂದ್ಸಲ ಎಲ್ಲ ಬಂದು ಹೋಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಉಗ್ರ ನರಸಿಂಹ ದೇವರು ನಿಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಿ ನಿಮಗೆ ಶಕ್ತಿ, ಆಯುಷು, ಆಯು, ಆರೋಗ್ಯ ಕೊಡಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಬಾಯ್ ಬಾಯ್.
ದಶಾವತಾರದಲ್ಲಿ ನಾನು ಎಲ್ಲ ಅವತಾರ ನೋಡಿದೆ, ನರಸಿಂಹ ಅವತಾರ ನೋಡಬೇಕು ಅಂತ.
ದೇವರು ನೀವೇ ಬನ್ನಿ ಈ ಕಡೆ. ಹಾಂ.
ಉಗ್ರ ನರಸಿಂಹ ಸ್ವಾಮಿಯವರು ಅರ್ಜುನ ಕೃಷ್ಣನ್ ಕೇಳ್ಕೊತಾನೆ, ದಶಾವತಾರದಲ್ಲಿ ಎಲ್ಲ ಅವತಾರ ನೋಡಿದೆ, ನರಸಿಂಹ ಅವತಾರ ನೋಡಬೇಕು ಅಂತ. ಅದು ಪುನಃ ಮಾಡಿ ತೋರ್ಸೋಕ್ಕಾಗಲ್ಲ ಅಂತ ಕೃಷ್ಣ ಹೇಳಿದಾಗ ಅರ್ಜುನ ಬಲವಂತ ಮಾಡ್ತಾನೆ. ಬಲವಂತ ಮಾಡಿದಾಗ ಸಾಮಾನ್ಯ ಜನರ ಕಣ್ಣಿಂದ ನೋಡೋಕ್ಕಾಗಲ್ಲ ಅಂತೇಳಿ ಬ್ರಹ್ಮದೇವರ ಮುಖಾಂತರ ಶಿರ ಹರಿದು ತೋರಿಸಿದ್ದಾರೆ. ಸ್ವಾಮಿಯವರಿಗೆ ಎಂಟು ಕೈಗಳು, ಎರಡು ಕೈಯಲ್ಲಿ ಹಿರಣ್ಯಕಶಿಪು, ಎರಡು ಕೈಯಲ್ಲಿ ಹಿರಣ್ಯಕಶಿಪು ತೊಡೆ ಮೇಲೆ ಮಾಡಿಕೊಂಡು ಈ ಜಾಗದಲ್ಲಿ ಎರಡು ಕೈಲಿ ಹೊಟ್ಟೆ ಬಗ್ಗಿತಾ ಇದ್ದಾರೆ. ಎರಡು ಕೈಲಿ ಹೊಟ್ಟೆ ಬಂದು ತರಳು ಮಾಲೆ ಹಾಕೊಂಡಿದ್ದಾರೆ. ತರಳು ಮಾಲೆ, ಎರಡು ಕೈಲಿ ಶಂಖ ಚಕ್ರ, ಎರಡು ಕೈಲಿ ಪಾಶ ಅಂಕುಶ, ಮೂರು ಕಣ್ಣು, ಎರಡು ಕಣ್ಣು ಮಧ್ಯೆ ನಾಲ್ಕು ವೃತ್ತಾಕಾರದಲ್ಲಿ ಕಾಣುತ್ತೆ. ಅಷ್ಟಭುಜ ತ್ರಿನೇತ್ರ ಏಕಶಿಲಾಮೂರ್ತಿ. ಎಡಗಡೆ ಗರುಡದೇವರು, ಬಲಗಡೆ ಪ್ರಹ್ಲಾದ. ಸ್ವಾಮಿ ಬಂದು ದ್ವಾಪರ ಅಂತಿದ್ರು. ಹೊಯ್ಸಳರ ಕಾಲದಲ್ಲಿ ಜೀರ್ಣೋದ್ಧಾರ ಹಂಗೆ. ಶನಿವಾರ, ಭಾನುವಾರ, ಮಂಗಳವಾರ ಸ್ವಾಮಿಯವರು ವಿಶೇಷ. ಅವತ್ತಿನ ದಿನ ಅಭಿಷೇಕ ಇರುತ್ತೆ. ಅಭಿಷೇಕ ಟೈಮಲ್ಲಿ ಅರಸಿಂಹ ಅಲಂಕಾರದಲ್ಲಿ ಚೆನ್ನಾಗಿ ಕಾಣುತ್ತೆ.
ಆಯಿತು ಸ್ವಾಮಿ, ನಮಗೆ ಬರ್ತಡೇ ಇವತ್ತು, ಅದಕ್ಕೋಸ್ಕರನೇ ಅವನ ಹೆಸರು ಹೇಳಿ ಕೊಡ್ತೀನಿ. ಮನು ಮನು ಅಂತ, ಮನು
ಯಾರ ಹೆಸರು? ನಾಳೆ ಆಮೇಲೆ ಮನು.
ಮನು ಅಂತ. ಹೌದು.
ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು. ಬರ್ತೀವಿ ಸ್ವಾಮಿ.